మీరు చెప్పుకోను ఒక నిమిషము తల ఎద్దండ వాళ్ళు వాళ్ళ ఆఫీసర్లు మాట్లాడిని మీరు మాట్లాడేది ఉంటుంది. ಯಾలంటే ఇవిడు మీరు తీపిస్తారు, మేము అనుదానము వేస్తాము, ఈ పద్దు బాగుంది. మీ బిడ్డల కాలం వాళ్ళు వచ్చి లేదు మాకు సంబంధం లే, ఆ పద్దు ఈ రియల్ ఎస్టేట్ ಯಾವ ಲೆವೆಲ್ಲ భూమి ఉంటుందో తెలియదు. నేననేది ಈಗ ಅದನ್ನ ಏನಾದರೂ ಆನ್ ಪೇಪರ್ ಇವ್ರ ಕೈಯಲ್ಲಿ ಬರ್ಸ್ಕೊಂಡ್ರೆ
ಸರ್ ಅದೇ ನಾವು ರೆಡಿ
ನಾವು ಬರ್ಕೊಡ ನಾವು ಬರ್ಕೊಡಕ್ ನಾವು ರೆಡಿ.
ಸರಿ.
ಸಬ್ಮಿಷನ್
ಸರ್ವೆ ನಂಬರ್
ಸರ್ ಸರ್ ಅಲ್ಲಿರೋದು ಯಾರ್ಯಾರು ಗೊತ್ತೇನು ಸರ್? ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು, ಐದು, ಐದು, ಆರು, ಇಷ್ಟೇ ಜನ ಇರೋದು ಇಲ್ಲಿ.
ಇಲ್ಲ ಇದೆ ಇಲ್ಲ ಇಲ್ಲೇ ಇಲ್ಲೇ
ಎಲ್ಲ ಇಲ್ಲೇ ಇಲ್ಲ.
ಸರಿ, ಈಗ ಸರ್ ಅವ್ರು ಏನಂತ ಬರ್ಕೊಡ್ಬೇಕು ನಿಮ್ಗೆ?
ಐದು ಉಂಡೆ ಇಷ್ಟೇ ಜನ ಇರೋದು.
ಸಬ್ಮಿಷನ್ ಸರ್ ಏನಿದೆ ಈಗ ನಾವು ಇಲ್ಲಿ ಏನು ಬಂದಿದ್ದೀವಲ್ಲ ಸರ್,
ಇಷ್ಟೇ ಜನನೇ. ಇದು ಉಂಡೆ ಒಳ್ಳೆ ಉಂಡೆ ಇದೆ ಸಮಸ್ಯೆ.
ಸರ್ ಒಂದೇ ನಿಮಿಷ. ಈಗ ಏನಿದೆ ಸರ್, ನಾವು ಒಂದು ಸ್ಥಳ ಪರಿಶೀಲನೆ ಮಾಡಿ ಒಂದು ಪಂಚನಾಮೆ ಮಾಡಿಕೊಂಡು ನ್ಯಾಚುರಲ್ ಫ್ಲೋ ಈ ಕಡೆ ಇದೆ, ಕಾಲುವೆ ಅಲ್ಲಿ ಬರುತ್ತೆ.
ಉಂಡು ಉಂಡು ಉಂಡು
ಹಾಗಾಗಿ ಎಲ್ಲರೂ ರೈತರೆಲ್ಲ ಒಪ್ಪಿರೋ ಪ್ರಕಾರ ನಾವು ನ್ಯಾಚುರಲ್ ಫ್ಲೋ ಎಲ್ಲಿದೆ ಅಲ್ಲಿ ಮಾಡ್ತಾ ಇದೀವಿ ಅಂತ ಹೇಳಿ ಒಂದು ಪ್ರೊಸೀಡಿಂಗ್ ಮಾಡಿ ಅಲ್ಲೂ ಕೂಡ ಮಾರ್ಕ್ ಮಾಡಿಬಿಡೋದು ಒಳ್ಳೆ ಸರ್.
ಅಲ್ಲ, ನಾನು ಹೇಳೋದು ನಾನು ಇವತ್ತು ಮಾತಾಡ್ತಿಲ್ಲ ಸರ್. ಇನ್ನು ಅವ್ರ ಮಕ್ಕಳ ಕಾಲಕ್ಕೂ ಇದು ಇದು ಕೆಳಗಿನ ತೋಟ ಇದು ಹತ್ತು ಹದಿನೈದು ವರ್ಷ ಸಮಸ್ಯೆ. ನೆಕ್ಸ್ಟ್ ಜನ್ರೇಷನ್ ನನ್ನ ಬಗ್ಗೆ ಮಾತಾಡ್ತಿದ್ದೀನಿ.
ಇಲ್ಲ, ಅದು ಬರ್ಸ್ಕೊಂಡ್ಬಿಡೋದು.
ಅದನ್ನ ಬರ್ಸ್ಕೊಂಡ ಮೇಲೆ ನೀವು ಅದಕ್ಕೆ ಸರ್ಕಾರದ ಅನುದಾನ ಆದಮೇಲೆ ಅದು ಮುಚ್ಚಿ ಅಂತ ನಾಳೆ ಯಾರಾದ್ರೂ ಕೋರ್ಟ್ಗೆ ಹೋದ್ರೆ ಹಾಕಿರೋ ದುಡ್ಡೆಲ್ಲ ಪೋಲಾಗುತ್ತಲ್ಲ ಅನ್ನೋದು
ಇಲ್ಲ, ಬರ್ಸ್ಕೊಂಡ್ರಿ ಅಂತ
ಮುಚ್ಚಿ ಅಂತ ಹೋಗಲ್ಲ ಸರ್, ಮುಚ್ಚಿ ಅಂತ ಯಾರು ಹೋಗಲ್ಲ.
ಇಲ್ಲ ಸರ್,
ಆ ರೆಗ್ಯುಲರ್ ರಾಜಕಾಲುವೆ ಇವ್ರಿಗೆ ಆಗದೆ ಇರೋರು ಅಲ್ಲಿ ಪಕ್ಕದಲ್ಲಿದೆ, ಅದನ್ನ ತೆರವು ಮಾಡಿ ಅಂತ ಹೋಗ್ಬೋದು ಸರ್.
ಹೋಗ್ಬೋದು. ಹಂಗಾದ್ರೆ ಈಗ ಒಂದು ಬರ್ಸ್ಕೊಂಬಿಡಿ,
ಅಲ್ಲ ಸರ್, ಅವರು ಸರ್ಕಾರಕ್ಕೆ ಎಷ್ಟು ಇದು ಮಿನಿಮಮ್ ಒಂದು ಗುಂಟೆ ಇಲ್ಲ ಕಡಿಮೆ ಎಷ್ಟಿದ್ರು ಅದನ್ನ ಬೇಕಿದ್ರೆ ಸರ್ಕಾರಕ್ಕೆ ಬಿಟ್ಕೊಟ್ಬಿಟ್ರೆ ಅದೊಂದು
ಮಾರ್ಕ್ ಮಾಡಿ ಬಿಟ್ಕೊಟ್ರೆ ಒಳ್ಳೇದಾಗುತ್ತೆ.
ನಾವು ನೀಟಾಗಿ ತೆಗೆದು ಕೊಟ್ಬಿಡ್ಬೋದಾ? ಈಗ ತೆಗೆದು ಅದೇನು ಯಜಮಾನ್ರೆ ನೀವೇನು ಅದ ನೀಟಾಗಿ ಎಷ್ಟು ಖರ್ಚು ಬರ್ಬೋದಣ್ಣ?
ಸ್ಲ್ಯಾಬ್ ಅಣ್ಣ ಮೇಲೆ.
ಒಂದು ಎಸ್ಟಿಮೇಟ್
ಏನ್ ಸರ್ ಅದು?
ಎಷ್ಟು ದೂರ ಇದೆ ಅಣ್ಣ ಅಂದಾಜು?
ಒಂದು ಕಿಲೋ ನೂರು ಮೀಟ್ರು ಈ ಮನೆಗಳು ಪಾಸ್ ಆಗ್ಬೇಕು.
ಒಂದ್ ಕಿಲೋಮೀಟರ್ ಇದೆ ಸರ್. ಇಲ್ಲ ಇಲ್ಲ ಸರ್, ಆಗ್ತಾ ಇರೋದು
ಟೆಂಡರ್ ಆಗಿತ್ತು ಸರ್ ಇದು.
Sir.
Eight hundred metres
Disaster disaster management fund ನಾವು ರಿಕ್ವೆಸ್ಟ್ ಮಾಡಿದೀವಿ ಸರ್, ಮಾಡಿದೀವಿ ಸರ್.
sir, ಇದು ಟೆಂಡರ್ ಆಗಿದೆ ಸರ್.
ಇದು ಒಂದು ಕೋಟಿ ಹತ್ತತ್ರ ಆಗುತ್ತೆ ಅಂತ ನಾವು ರಿಕ್ವೆಸ್ಟ್ ಮಾಡಿದೀವಿ ಸರ್. ಅದು ಫಂಡ್ ಬಂದು ಬರೋ ಬಂದ್ಬೇಕೆ ಕೆಲವು ಜಾಯಿಂಟ್ ಪ್ರಪೋಸಲ್ ಕಳಿಸಿದೀವಿ ಸರ್.
ಬಟ್ ಯಾರು ಪಾರ್ಟಿಸಿಪೇಟ್ ಮಾಡ್ದಂಗಿಲ್ಲ, ರೇಟು ಡಿಫ್ರೆನ್ಸ್ ಇದೆ ಅಂತ.
ಬಂದ್ಮೇಲೆ ಇದರಲ್ಲಿ ಹಾಕ್ಬೋದಾ ನಾವು? ಏನೇನು ಹಾಕ್ಬೋದು ಅದರಲ್ಲಿ?
ಹಾಕ್ಬೋದು ಸರ್, ಬಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ಅದೇ ನಾವು ಇದಕ್ಕೆ ಸರ್ ಹಾಕಿರೋದು, ಕಾಲುವೆಗೆ ಹಾಕಿರೋದು ಸರ್.
ನಮಸ್ತೆ ಚಿಕ್ಕಬಳ್ಳಾಪುರ ವಾರ್ಡ್ ನಂಬರ್ ಎಂಟು. ನಿನ್ನೆ ಅರ್ಧ ಮುಗ್ದಿತ್ತು, ಇವತ್ತು ಮುಗ್ದಿದೆ. ಇನ್ನೂ ಒಂದು ದಿನ ಅದು ನಾಳೆನೂ ಮಾಡಬೇಕಾದ ಇದಿದೆ. ಅದಾದ್ಮೇಲೆ ಕೆಳಗಿನ ತೋಟ, ಇವತ್ತು ನಮ್ಮ ಕೆಳಗಿನ ತೋಟದ ಎಲ್ಲ ಮುಖಂಡರ ಮೇರೆಗೆ ಒಂದು ರಾಜಕಾಲುವೆದು ವರ್ಷಗಳಿಂದ ಲಿಟಿಗೇಷನ್ ಇತ್ತು, ಮತ್ತೆ ಸ್ಮಶಾನಕ್ಕೆ ರಸ್ತೆದಿತ್ತು. ಈಗ ರಾಜಕಾಲುವೆಗೆ ಸ್ಥಳೀಯ ಮುಖಂಡರು ಎಲ್ಲ ಹೆಂಗ್ ಒಪ್ಕೊಂಡಿದ್ದಾರೋ ಆ ಥರ ಅದನ್ನ ಅಧಿಕಾರಿಗಳನ್ನ ಒಪ್ಸಿದ್ದೀನಿ. ಇನ್ನೊಂದು ಎರಡು ಮೂರು ದಿನ ಆದ್ಮೇಲೆ ಒಂದು ಸಭೆ ಮಾಡಿ ಅದಕ್ಕೊಂದು ಕನ್ಕ್ಲೂಷನ್ ಬರ್ತೀವಿ. ರಸ್ತೆದು ನಕಾಶೆಯಲ್ಲಿ ಇಲ್ಲ, ಎಲ್ಲ ಸರ್ವೆ ನಂಬರಲ್ಲಿದೆ. ಅದು ಏನು ಮಾಡ್ಬೋದು ಅಂತ ಅಧಿಕಾರಿಗಳ ಜೊತೆ ಇನ್ನೊಂದು ಎರಡು ಮೂರು ದಿನದಲ್ಲಿ ಚರ್ಚಿಸಿ ಕನ್ಕ್ಲೂಷನ್ಗೆ ಬರ್ತೀವಿ ಸರ್.
ಸರ್, ಮಳೆಗಾಲ ಬಂತಂದ್ರೆ ಈ ಭಾಗದಲ್ಲಿ ನೀರುಗಳು ನಿಲ್ಲುತ್ತೆ ಇಲ್ಲ.
ಆಗ್ತಿದೆ. ನಾನು ಅದಕ್ಕೆ ಕೆಳಗಿನ ತೋಟದವ್ರಿಗೆ ಹೇಳ್ತಿದ್ದೀನಿ, ಅವ್ರಿಗೆ ಏನು ಹೇಳ್ತಿದ್ದಾರೆ, ದಯವಿಟ್ಟು ಕೆಳಗಿನ ತೋಟದ ಜನತೆ ಎಲ್ಲರೂ ಒಂದು ಗೊತ್ತಿರಬೇಕು. ಕೆಳಗಿನ ತೋಟದವರು ನಕಾಶಲ್ಲಿದ್ದಂಗೆ ಸದ್ಯಕ್ಕೆ ತೆಗಿಯೋಕ್ಕಾಗ್ತಿಲ್ಲ, ಯಾಕೆಂದರೆ ಸ್ಥಳೀಯವಾಗಿ ಅವರು ಇನ್ನೊಂದು ಮೊದಲಿಂದ ಇದ್ದಂಗೆ ತೆಗೀರಿ ಅಂತ ಕೇಳಿದ್ದಾರೆ. ಎಲ್ಲ ರೈತರು ಒಪ್ಪಿಗೆ ಕೊಟ್ಟಿರೋದಕ್ಕೆ ಅವ್ರು ಹೇಳ್ದಂಗೆ ಅದನ್ನು ತೆಗಿತೀವಿ. ಅದನ್ನು ತೆಗೆದು ನೀಟಾಗಿ ಮಾಡೋಕ್ಕೆ ಎರಡು ಕೋಟಿ ರೂಪಾಯಿ ಅನುದಾನ ಬೇಕು. ಸದ್ಯಕ್ಕೆ ಎರಡು ಕೋಟಿ ರೂಪಾಯಿ ಅನುದಾನ ತರೋದು ಕಷ್ಟ ಇದೆ ಸದ್ಯಕ್ಕೆ. ಅದಕ್ಕೆ ಮನೆಗಳ ಮೇಲೆ ನೀರು ಬರ್ದಂಗೆ ಅದ್ರ ಮುಂದೆ ಚಿಕ್ಕದಾಗಿ ಒಂದು ಹತ್ತು ಹದಿನೈದು ಲಕ್ಷದಲ್ಲಿ ಒಂದು ವರ್ಕ್ ಮಾಡಿ ಆ ಕಡೆ ಈ ಕಡೆ ಜೆ ಸಿ ಬಲ್ ನೀಟಾಗಿ ತೆಗೆದು ಅನುದಾನ ಬಂದಮೇಲೆ ಇದನ್ನು ರೆಡಿ ಮಾಡೋದು ಅಂತ ಒಂದು ತೀರ್ಮಾನಿಸಿದ್ದೀವಿ. ಅದನ್ನು ಎಲ್ಲ ನಮ್ಮ ಕೆಳಗಿನ ತೋಟದ ಎಲ್ಲ ಹಿರಿಯರ ಜೊತೆ ಚರ್ಚಿಸಿ ಒಂದು ಎರಡು ಮೂರು ದಿನದಲ್ಲಿ ಕನ್ಕ್ಲೂಷನ್ ಬರ್ತೀವಿ.
ಸರ್, ರಾಜಕಾಲುವೆ ಒತ್ತುವರಿಯಿಂದ ಅಕ್ರಮ ಇದು ಲೇಔಟ್ಗಳಾಗಿರೋದ್ರಿಂದ ರಾಜಕಾಲುವೆ ಒತ್ತುವರಿಯಿಂದ ಈ
ಅಲ್ಲ, ಆ ಕಡೆ ಇದೆ, ಇಲ್ಲಿ ಇಲ್ಲ ಇಲ್ಲೇನಾಗಿದೆ ನೋಡಿ, ಅವರು ರೈತರೆಲ್ಲ ಸಹಮತ ಕೊಟ್ಟಾಗ ನಮ್ದೇನು ಅಭ್ಯಂತರ ಇದೆ?
ಸುಮಾರು ವರ್ಷಗಳಿಂದ ರಾಜಕಾಲುವೆಗಳ ಸಮಸ್ಯೆ.
ಕೆಳಗಿನ ತೋಟದ ರೈತರು ಹೇಗೆ ಹೇಳ್ತಾರೋ ಹಾಗೆ ಮಾಡ್ತೀವಿ. ಅವರೆಲ್ಲರ ಜೊತೆ ನಾವು ನಿಲ್ಲೋ ಪ್ರಯತ್ನ ಪಡ್ತೀವಿ.
ಯಾವ ರೀತಿ ಸ್ಪಂದನೆ?
ನಮಸ್ತೆ ಚಿಕ್ಕಬಳ್ಳಾಪುರದಲ್ಲಿ ಬಹುಮುಖ್ಯವಾಗಿ ಏನೆಲ್ಲ ಸಮಸ್ಯೆಗಳು ಕಂಡು ಬಂತು ಸರ್ ಇವತ್ತು?
ಎಲ್ಲೋದ್ರೂ ಯು ಜಿ ಡಿ ಸಂಪಿಗೆ ಪಿಟ್ ವಾಟ್ರು ಇದು ಬರುತ್ತೆ ಅಂತಾರೆ. ಭಾಳ ಚಾಲೆಂಜಿಂಗ್ ಇದೆ. ಅಂದರೆ ಇದಕ್ಕೊಂದು ನೂರು ನೂರ ಇಪ್ಪತ್ತು ಕೋಟಿ ಬೇಕೇನೋ ಅನಿಸುತ್ತೆ. ಇವತ್ತು ಎಂಟನೇ ವಾರ್ಡಲ್ಲೆಲ್ಲ ಅದು ಬಿಟ್ಟು ಇನ್ನೇನು ಹೇಳುತ್ತಿಲ್ಲ. ಏನಾದರೂ ಹೇಳಿದ್ರೆ ಅದು ಕನೆಕ್ಟ್ ಕೊಡೋಕ್ಕಾಗ್ತಿಲ್ಲ, ಅಲ್ಲಿ ಮಿಸ್ಸಿಂಗ್ ಲಿಂಕ್ ಇದೆ ಅಂತಾರೆ. ಸೊ ಇದು ಭಾಳ ಚಾಲೆಂಜಿಂಗು, ತುಂಬ ವರ್ಷಗಳು ಬೇಕು ಇದನ್ನು ಸಾಲ್ವ್ ಮಾಡೋಕ್ಕೆ.